ಹುಬ್ಬಳ್ಳಿಯಲ್ಲಿ ನಡೆದ ಎರಡೂ ಘಟನೆಗಳನ್ನು ಕೂಡ ನಾವು ಖಂಡಿಸುತ್ತೇವೆ ಅಂತ ಸಚಿವ ತಂಗಡಗಿ ಹೇಳಿದ್ದಾರೆ. ಈಗಾಗಲೇ ಎರಡು ಘಟನೆಗಳ ಬಗ್ಗೆ ಸಭೆ ಮಾಡಲಾಗಿದೆ. ದುಷ್ಟರನ್ನ ಮಟ್ಟ ಹಾಕೋ ಕೆಲಸ ಸರ್ಕಾರ ಮಾಡುತ್ತೆ ಅಂತ ಕೊಪ್ಪಳ ನಗರದಲ್ಲಿ ಸಚಿವ shivaraj tangadagi ಹೇಳಿಕೆ ಕೊಟ್ಟರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಿಲ್ಲ ಅನ್ನೋ ಬಿಜೆಪಿ ನಾಯಕರ ಆರೋಪದ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೊಲೆಗಳಾಗಬಾರ್ದಾಗಿತ್ತು, ಇಂತಹ ಕೃತ್ಯಗಳನ್ನ ನಾವು ಕೂಡ ಸಹಿಸೋದಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾವುದೇ ಕೊಲೆಗಳು, ರೇಪ್ಗಳು ಆಗೇ ಇಲ್ವಾ ಅನ್ನೋ ಪ್ರಶ್ನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಕೇಳಿದ್ರು ಸಚಿವ shivaraj tangadagi.
ನಾವು ಹೇಳ್ತಾ ಇರೋದು ಇಂಥದನ್ನು ನಾವು ಖಂಡಿಸ್ತೀವಿ, ಅದ್ರ ಮೇಲೆ ಕ್ರಮ ವಹಿಸ್ತೀವಿ. ಯಾರು ತಪ್ಪು ಮಾಡಿದ್ರೆ ಇದು ಆಗಬಾರ್ದಾಗಿತ್ತು. ಇದು ಎರಡನೇದು. ನೇಹ ಒಂದಾಯಿತು, ಇವತ್ತು ಅಂಜಲಿಯವ್ರದ್ದು ಇದಾದಂಥದ್ದು. ಇದು ನಿಜವಾಗಲೂ ಎಲ್ಲ ಹೆಣ್ಮಕ್ಳು ಎತ್ತಂಥವ್ರಿಗೆ ಕಷ್ಟದ ಕೆಲಸನೇ. ಕಾಲೇಜ್ಗೆ ಹೋಗೋಂಥ ಪರಿಸ್ಥಿತಿ ಒಳಗೆ ಈಗ ಅವ್ರಿಗೆ ಎಂಥ ದುಷ್ಟತನಕ್ಕೆ ಇಳಿದಿದ್ದಾರೆ ಅಂತಂದ್ರೆ ಕೆಲವೊಂದಿಷ್ಟು ಜನ ಆ ದುಷ್ಟರಿಗೆ ಮಟ್ಟ ಹಾಕುವಂಥ ಕೆಲಸ ಸರ್ಕಾರದೊಳಗೆ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಹೋಮ್ ಮಿನಿಸ್ಟ್ರು ಮಾತಾಡ್ತೀನಿ, ಕಂಪ್ಲೀಟ್ ಮಾಡ್ತೀನಿ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸಭೆ ಮಾಡಿದ್ದಾರೆ. ಅದ್ರ ಬಗ್ಗೆ ಭಾಳ ಡೀಪಾಗಿ ಚರ್ಚೆಗಳಾಗಿದ್ದಾವೆ. ಅದು ಹುಬ್ಳಿ ಧಾರವಾಡದೊಳಗೆ ಹೆಚ್ಚು ಇಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಇದಕ್ಕೆ ಗುರುತಿಸಿ ಮಟ್ಟ ಹಾಕುವಂಥ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಇಂಥ ಕೃತ್ಯಗಳನ್ನು ಸರ್ಕಾರ ಆಗಲಿ ನಾವಾಗಲಿ ಸಹಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ. ಈಗ ಯಾರು ಅಂಥ ಅಧಿಕಾರಿಗಳ ಕ್ರಮ ತಗೊಂಡಿಲ್ಲ, ಆ ಅಧಿಕಾರಿಗಳ ಮೇಲೂ ಕ್ರಮ ವಹಿಸಿದ್ದಾರೆ, ಈಗಾಗಲೇ ಸಸ್ಪೆಂಡನ್ನು ಮಾಡಿದ್ದಾರೆ. ಸುಮ್ಮನೆ ಬಿಡೋಕ್ಕಂತೂ ಆಗೋದಿಲ್ಲ. ಸರ್ಕಾರ ಭಾಳ ಚೆನ್ನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀವಿ. ಹಿಂದೆ BJP ಸರ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.